ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, sunita Williams ನಮ್ಮೆಲ್ಲರ ಹೆಮ್ಮೆಯ ಭಾರತೀಯ ಮೂಲದ ಅಮೆರಿಕ ಗಗನಯಾತ್ರೆ. ಭಾರತೀಯ ಮೂಲ ಅಂದ್ರೆ ಕೇವಲ ಹೆಸರಿಗೆ ಮಾತ್ರ ಅಲ್ಲ, ತಮ್ಮ ಬೇರು ತಮ್ಮ ಮೂಲವನ್ನ ಎಂದೂ ಕೂಡ ಮರೆತಿಲ್ಲ. ಆಗಾಗ ಭಾರತದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ. ಭಾರತದ ಸಂಪ್ರದಾಯ, ಆಚರಣೆ ಅದೆಲ್ಲವನ್ನೂ ಕೂಡ ಫಾಲೋ ಮಾಡ್ತಾರೆ. ಮೊನ್ನೆ ಮೊನ್ನೆ ತಾನೇ ದೀಪಾವಳಿ ಹಬ್ಬದ ಸಂಭ್ರಮದ ನಡುವೆ ತಾವಿರುವಂತ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ದೀಪಾವಳಿ ಶುಭಾಶಯವನ್ನ ಕೋರಿದ್ರು. ಭಾರತದ ವಿಚಾರವನ್ನು ಕೂಡ sunita Williams ಆ ಸಂದರ್ಭದಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಈ ಮೂಲಕ ಆಗಾಗ ಭಾರತವನ್ನ ನೆನಪು ಮಾಡ್ಕೊಳ್ತಾನೆ ಇರ್ತಾರೆ. ಈಗ ಮತ್ತೊಮ್ಮೆ sunita Williams ಹೆಸರನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ, ಈಗ ವೈರಲ್ ಆಗ್ತಿರುವಂತಹ ಒಂದಷ್ಟು ಫೋಟೋಗಳು sunita Williams ಆರೋಗ್ಯದ ಬಗ್ಗೆ ಆತಂಕ ಹೆಚ್ಚುವಂತೆ ಮಾಡಿದೆ. ಸುನೀತಾ ವಿಲಿಯಮ್ಸ್ಗೆ ಏನಾಗ್ತಿದೆ, ಮುಂದೆ ಅವರ ಕಥೆ ಏನು, ಈ ರೀತಿಯಾಗಿ ನಾನಾ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಆ ಫೋಟೋಸ್ಗಳು ಹೇಗಿವೆ ಅಂದ್ರೆ, ಅವರು ಆ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ಲವಲವಿಕೆಯಿಂದ ಖುಷಿ ಖುಷಿಯಾಗಿ ಹೋದಂಥವರು. ಆದ್ರೆ ಈಗ ಅವರ ಮುಖದಲ್ಲಿ ಆ ಲವಲವಿಕೆ ಇಲ್ಲ, ಆ ಕಳೆ ಇಲ್ಲ, ಅದ್ಯಾವುದೂ ಕೂಡ ಇಲ್ಲ. ಅಕ್ಷರಶಃ sunita Williams ಅಸ್ಥಿ ಪಂಜರದ ರೀತಿಯಲ್ಲಿ ಆಗಿದ್ದಾರೆ. ಕೇವಲ ಅವರ ದೇಹದಲ್ಲಿ ಚರ್ಮ ಮೂಳೆಗಳು ಕಾಣಿಸ್ತಿದೆ ಬಿಟ್ರೆ ದೇಹದಲ್ಲಿ ಇನ್ನೇನೂ ಇಲ್ಲ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ತೀರಾ ವಯಸ್ಸಾದಂಥವರ ರೀತಿಯಲ್ಲಿ sunita Williams ಕಾಣಿಸ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ದೀಪಾವಳಿ ಹಬ್ಬದ ಶುಭಾಶಯ ಕೋರುವಂತ ಸಂದರ್ಭದಲ್ಲೂ ಕೂಡ ಚೆನ್ನಾಗಿದ್ರು. ಅದಾದ ಬಳಿಕ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ನಡೀತಲ್ಲ, ಅದಕ್ಕೆ ಬಾಹ್ಯಾಕಾಶ ನಿಲ್ದಾಣದಿಂದಲೇ ವೋಟ್ ಕೂಡ ಮಾಡಿದ್ದಾರೆ. ಆಗಲೂ ಕೂಡ sunita Williams ಚೆನ್ನಾಗಿದ್ರು. ಕೇವಲ 2-3 ದಿನಗಳ ಅಂತರದಲ್ಲಿ sunita Williams ಸಂಪೂರ್ಣವಾಗಿ ಬದಲಾಗಿ ಹೋಗಿಬಿಟ್ಟಿದ್ದಾರೆ. ಹೀಗಾಗಿ ಎಲ್ಲರಲ್ಲೂ ಕೂಡ ಆತಂಕ ಜಾಸ್ತಿ ಆಗ್ತಾ ಇದೆ. ಹಾಗಾದ್ರೆ ಸುನೀತಾ ವಿಲಿಯಮ್ಸ್ಗೆ ಏನಾಗಿದೆ? ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇದ್ದಾರಲ್ಲ ಅಥವಾ ಸಿಕ್ಕಾಕೊಂಡಿದ್ದಾರಲ್ಲ, ಭೂಮಿಗೆ ವಾಪಸ್ ಮರಳಿ ಬರೋದಿಲ್ವಾ? ಬರೋದಾದ್ರೆ ಯಾವಾಗ ಬರ್ತಾರೆ? ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂದ್ರೆ ಏನು? ಅಲ್ಲಿಗೆ sunita Williams ಹೋಗಿದ್ದಾದ್ರೂ ಯಾಕೆ? ಅತ್ಯಂತ ಸರಳವಾಗಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಮೊದಲಿಗೆ ಈಗಿನ ಒಂದಷ್ಟು ಬೆಳವಣಿಗೆಯ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಜೂನ್ 5ನೇ ತಾರೀಕು sunita Williams ತಮ್ಮ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಜೊತೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣವನ್ನ ಬೆಳೆಸಿದ್ರು. ಬಹಳ ಖುಷಿ ಖುಷಿಯಾಗಿ ಹೊರಟಂತವರು Sunita Williams Starliner, Boeing star liner ನೌಕೆಯ ಮೂಲಕ ಅವರು ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣವನ್ನ ಬೆಳೆಸ್ತಾರೆ. ಅದಾದ ಬಳಿಕ 6ನೇ ತಾರೀಕು ಹೆಚ್ಚು ಕಡಿಮೆ 26 ಗಂಟೆಗಳ ನಂತರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೂ ಕೂಡ ಅವರು ತಲುಪ್ತಾರೆ. ಅದಾದ ನಂತರ ಹೆಚ್ಚು ಕಡಿಮೆ 8 ದಿನಗಳ ಕಾಲ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇದ್ದು ಅದಾದ ನಂತರ ಅವರು ಭೂಮಿಗೆ ವಾಪಸ್ ಬರಬೇಕಿತ್ತು. ಪ್ಲಾನ್ ಎಲ್ಲವೂ ಕೂಡ ಬಹಳ ನೀಟಾಗಿ ಇತ್ತು.
ಆದರೆ ಇದ್ದಕ್ಕಿದ್ದ ಹಾಗೆ ಬೋಯಿಂಗ್ star liner ನೌಕೆಯಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ತಾಂತ್ರಿಕ ದೋಷ ಕಾಣಿಸಿಕೊಳ್ಳುತ್ತೆ. ಅದಾದ ಬಳಿಕ ಇವತ್ತು ಬರ್ತಾರೆ, ನಾಳೆ ಬರ್ತಾರೆ ಅಂತ ಮತ್ತೆ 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 ನಾಸಾ ಡೇಟನ್ನು ಫಿಕ್ಸ್ ಮಾಡ್ತಾನೆ ಹೋಗುತ್ತೆ. ಆದರೆ ಯಾವ ಡೇಟ್ಗೂ ಕೂಡ sunita Williams ಭೂಮಿಗೆ ವಾಪಸ್ ಬರಲೇ ಇಲ್ಲ. ಈಗ ಪರಿಸ್ಥಿತಿ ಹೇಗಾಗಬಿಟ್ಟಿದೆ ಅಂದ್ರೆ ಯಾವಾಗ ಭೂಮಿಗೆ ವಾಪಸ್ ಬರ್ತಾರೆ ಎನ್ನುವಂತ ಸಣ್ಣ ಸುಳಿವೂ ಕೂಡ ಇಲ್ಲ. ನಾಸಾ ಹೇಳ್ತಾ ಇದೆ 2025ರ ಫೆಬ್ರವರಿ ತಿಂಗಳಲ್ಲಿ sunita Williams ಭೂಮಿಗೆ ವಾಪಸ್ ಬರಬಹುದು ಅಂತ. ಆದರೆ ಸದ್ಯಕ್ಕೆ ಆ ಗ್ಯಾರಂಟಿಯೂ ಕೂಡ ಇಲ್ಲದಂತಾಗಬಿಟ್ಟಿದೆ. ಯಾಕಂದ್ರೆ ಮತ್ತೆ ಮತ್ತೆ ಡೇಟ್ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿರುವಂತಹ ಕಾರಣಕ್ಕಾಗಿ ಈಗ ವಾಪಸ್ ಬರ್ತಾರೆ ಎನ್ನುವಂಥ ಯಾವ ನಂಬಿಕೆಯೂ ಕೂಡ ಜನರಲ್ಲಿ ಉಳ್ಕೊಂಡಿಲ್ಲ. ಅಂತಹ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸದ್ಯದ ಬೆಳವಣಿಗೆಯನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ಚರ್ಚೆ ಆಗ್ತಿರೋದು ನಾನು ಆರಂಭದಲ್ಲೇ ಹೇಳಿದ ಹಾಗೆ sunita Williams ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ದೀಪಾವಳಿ ಹಬ್ಬದ ಸಂಭ್ರಮದ ಸಂದರ್ಭದಲ್ಲೂ ಕೂಡ sunita Williams ಶುಭಾಶಯವನ್ನ ಕೋರಿದ್ರು, ಭಾರತದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ದೀಪಾವಳಿಯನ್ನ ನಮ್ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಎನ್ನುವಂಥ ಸಂಗತಿಯನ್ನು ಕೂಡ ಹೇಳಿದ್ರು. ಆಗಲೂ ಕೂಡ sunita Williams ತುಂಬಾ ಗಟ್ಟುಮುಟ್ಟಾಗಿ ಕಾಣಿಸ್ತಾ ಇದ್ರು, ತುಂಬಾ ಲವಲವಿಕೆಯಿಂದ ಕಾಣಿಸ್ತಾ ಇದ್ರು, ಅವರ ದೇಹದಲ್ಲಿ ಹೆಚ್ಚಿನ ವ್ಯತ್ಯಾಸ ಕಾಣಿಸ್ತಾ ಇರಲಿಲ್ಲ. ಅದಾದ ಬಳಿಕ ಅಧ್ಯಕ್ಷೀಯ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಓಟನ್ನ ಹಾಕಿದ್ದಾರೆ, ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಆಗಲೂ ಕೂಡ ಒಂದಷ್ಟು ಫೋಟೋಸ್ಗಳೆಲ್ಲವೂ ಕೂಡ ರಿಲೀಸ್ ಆಗಿದ್ವು, ಆಗಲೂ ಕೂಡ ಹೆಚ್ಚಿನ ಸಮಸ್ಯೆಯನ್ನು ಕಾಣಿಸ್ತಾ ಇರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಇತ್ತೀಚೆಗೆ ರಿಲೀಸ್ ಆದಂತಹ ಫೋಟೋಸ್ನಲ್ಲಿ sunita Williams ಕಂಪ್ಲೀಟ್ ಬದಲಾಗಿ ಬಿಟ್ಟಿದ್ದಾರೆ. ಅವರ ಮುಖವನ್ನ ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ದೇಹವಂತೂ ಅಸ್ಥಿ ಪಂಜರದ ರೀತಿಯಲ್ಲಿ ಆಗಿಬಿಟ್ಟಿದೆ. ಹಿಂದಿನಿಂದಲೂ ಕೂಡ ಸಾಕಷ್ಟು ತಜ್ಞರು, ಸಾಕಷ್ಟು ವಿಜ್ಞಾನಿಗಳು ಇವರೆಲ್ಲರೂ ಕೂಡ ಹೇಳ್ತಾನೆ ಇದ್ರು, ಬಾಹ್ಯಾಕಾಶ ನಿಲ್ದಾಣದಲ್ಲಿ ಅತಿ ಹೆಚ್ಚು ದಿನ ಇದ್ದ ಸಂದರ್ಭದಲ್ಲಿ ಆರೋಗ್ಯ ಹದಗೆಡೋದಕ್ಕೆ ಶುರುವಾಗುತ್ತೆ, ಅದು ಹೋಗ್ತಾ ಹೋಗ್ತಾ ಯಾವ ಹಂತಕ್ಕೆ ಬೇಕಾದರೂ ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಆದರೆ ನಾಸಾ ಮಾತ್ರ ಅದನ್ನು ತಳ್ಳಿ ಹಾಕ್ತಾನೆ ಇತ್ತು, ಅಂಥದ್ದೇನೂ ಕೂಡ ಆಗೋದಿಲ್ಲ, ಅವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ, ಅವ್ರು ಹೆಚ್ಚಿನ ಫುಡ್ಡನ್ನು ಸೇವಿಸಬೇಕಾಗತ್ತೆ, ಹೆಚ್ಚು ಸಮಯಗಳ ಕಾಲ ವ್ಯಾಯಾಮವನ್ನು ಮಾಡಬೇಕಾಗತ್ತೆ, ಆಗ ಮಾತ್ರ ಆ ರಕ್ತಹೀನತೆ ಸಮಸ್ಯೆಯಿಂದ ಇದೆಲ್ಲದರಿಂದಲೂ ಕೂಡ ಬಚಾವಾಗೋದಿಕ್ಕೆ ಸಾಧ್ಯ, ನಾವು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ ಅಂತ ನಾಸಾ ಹೇಳ್ತಾನೆ ಇತ್ತು. ಆದರೆ ಈಗ ಒಂದಷ್ಟು ಬಾಹ್ಯಾಕಾಶ ತಜ್ಞರು ಅಭಿಪ್ರಾಯಪಟ್ಟ ಹಾಗೆ sunita Williams ಹಾಗೆ ಬುಚ್ ವಿಲ್ಮೋರ್ ಇಬ್ಬರ ಆರೋಗ್ಯದಲ್ಲೂ ಕೂಡ ತೀರಾ ತೀರಾ ವ್ಯತ್ಯಾಸ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಈಗ ಕೂಡ ನಾಸಾ ಸ್ಪಷ್ಟನೆ ಕೊಡ್ತಾ ಇದೆ ಅಂತ ಏನೂ ಸಮಸ್ಯೆ ಕೂಡ ಆಗಿಲ್ಲ ಅಂತ ಹೇಳಿ, ಆದರೆ ಜನ ಮಾತ್ರ ಅದನ್ನ ನಂಬೋದಿಕ್ಕೆ ರೆಡಿ ಇಲ್ಲ. ಹಾಗಾದ್ರೆ ಆರೋಗ್ಯದಲ್ಲಿ ಯಾಕೆ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಸುದೀರ್ಘ ಕಾಲ ಭಾರರಹಿತ ಸ್ಥಿತಿಯಲ್ಲಿ ಇದ್ದಾಗ, ನಾನು ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ, ಭಾರರಹಿತ ಅಂದ್ರೆ ಅವರು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಯಾವ ರೀತಿಯಾಗಿ ಇರ್ತಾರೆ ಎನ್ನುವಂಥ ಒಂದಷ್ಟು ವಿಡಿಯೋಸ್ಗಳನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಕಂಪ್ಲೀಟ್ ವೆಯ್ಟ್ ಲೆಸ್ ಎನ್ನುವಂಥ ಸ್ಥಿತಿಯಲ್ಲಿ ಇರ್ತಾರೆ. ಆ ಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೂಳೆ ಸವಿಯೋದಿಕ್ಕೆ ಶುರುವಾಗುತ್ತೆ, ರಕ್ತಹೀನತೆ ಸಮಸ್ಯೆ ಕಾಣಿಸ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ, ದೇಹದಲ್ಲಿ ಸಾಕಷ್ಟು ವ್ಯತ್ಯಾಸಗಳೆಲ್ಲವೂ ಕೂಡ ಆಗೋದಿಕ್ಕೆ ಶುರುವಾಗುತ್ತೆ. ಜೊತೆಗೆ ವಿಪರೀತವಾಗಿ ಅವರು ರೇಡಿಯೇಷನ್ಗೆ ತಮ್ಮ ದೇಹವನ್ನು ಎಕ್ಸ್ಪೋಸ್ ಮಾಡಿಕೊಳ್ತಿರ್ತಾರೆ. ಹೀಗಾಗಿ ಆರೋಗ್ಯದಲ್ಲಿ ವ್ಯತ್ಯಾಸ ಕಂಡು ಬಂದೇ ಬರುತ್ತೆ. ಪ್ರತಿದಿನ 2.5 ಗಂಟೆಗಳ ಕಾಲ ವ್ಯಾಯಾಮ ಮಾಡಬೇಕಂತೆ. ಹಾಗೆ ನಾವು ಇಂತಿಷ್ಟು ಕ್ಯಾಲರೀಸ್ ಅಂತ ಹೇಳಿ ಫುಡ್ ಸೇವನೆ ಮಾಡ್ತೀವಲ್ಲ, ಅದರ ದುಪ್ಪಟ್ಟು ಫುಡ್ ಅನ್ನು ಅವರು ಸೇವನೆ ಮಾಡಬೇಕಾಗತ್ತೆ. ಆದರೂ ಕೂಡ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಬಹಳ ಬಹಳ ಕಷ್ಟ ಎನ್ನುವಂಥ ಪರಿಸ್ಥಿತಿ ಇದೆ. ಇದೀಗ sunita Williams ಸ್ಥಿತಿಯೂ ಕೂಡ ಅಲ್ಲಿಗೆ ಬಂದು ಬಿಟ್ಟಿದೆ. ಮುಂದೆ ಏನು? Big question mark. ಆರೋಗ್ಯ ಸ್ಥಿತಿಯನ್ನ ಯಾವ ರೀತಿಯಾಗಿ ಕಾಪಾಡ್ಕೊಳ್ತಾರೆ? Big question mark. Sunita Williams ಪರಿಸ್ಥಿತಿ ಏನಾಗಬಹುದು? ಅದಕ್ಕೂ ಕೂಡ ಉತ್ತರ ಇಲ್ಲ. ಯಾರ ಬಳಿಯಿಂದಲೂ ಕೂಡ ಉತ್ತರ ಸಿಗ್ತಾ ಇಲ್ಲ. ನಾಸಾ ಕೇವಲ ಸ್ಪಷ್ಟನೆ ಕೊಡ್ತಾ ಇದೆ, ಆರೋಗ್ಯದಲ್ಲಿ ಏನೂ ಕೂಡ ಆಗಿಲ್ಲ ಅಂತ ಹೇಳಿ. ಅದರ ಮುಂದೇನು, ಯಾವಾಗ ಬರ್ತಾರೆ, ಏನಾಗುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ. ಇನ್ನು ಅವರ ಪರಿಸ್ಥಿತಿ ಹೇಗಿದೆ ಅಲ್ಲಿ ನಾವು ಬಾಹ್ಯಾಕಾಶ ನಿಲ್ದಾಣದಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಾಹ್ಯಾಕಾಶ ನಿಲ್ದಾಣ ಕಂಪ್ಲೀಟ್ ವಿಭಿನ್ನವಾಗಿರುತ್ತೆ. ಅದು ಏನು ಬಾಹ್ಯಾಕಾಶ ನಿಲ್ದಾಣ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ ಒಂದು 3 BHK house ರೀತಿಯಲ್ಲಿ ಇದೆ. ಸಾಕಷ್ಟು ದೇಶಗಳು ಸೇರಿ ಬಾಹ್ಯಾಕಾಶ ನಿಲ್ದಾಣವನ್ನು ಸ್ಥಾಪನೆ ಮಾಡಿದ್ದಾವೆ. ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಇರೋದಿಕ್ಕೆ ಎನ್ನುವಂತ ಒಂದು ವ್ಯವಸ್ಥೆ. ಹೆಚ್ಚು ಕಡಿಮೆ ಒಂದೇ ಬಾರಿಗೆ 8 ನೌಕೆಯನ್ನ ಅಲ್ಲಿ ನಿಲ್ಲಿಸುವಂತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಜೊತೆಗೆ ಒಂದಷ್ಟು ಬೆಡ್ರೂಮ್ಗಳ ರೀತಿಯಲ್ಲಿ ಅಥವಾ ವಾಶ್ರೂಮ್ಗಳ ರೀತಿಯಲ್ಲಿ ಅದಕ್ಕೆ ಬೇಕು ಏನೇನು ಮನುಷ್ಯ ವಾಸ ಮಾಡೋದಕ್ಕೆ ಏನೇನು ಬೇಕು ಆ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಕೂಡ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಮಾಡಿಕೊಳ್ಳಲಾಗಿದೆ. ಒಂದು ಬಹಳ ದೊಡ್ಡದಾಗಿರುವಂತಹ ಸ್ಪೇಸ್ ಆ ಜಾಗದಲ್ಲಿ ಇದೆ. ಸಾಕಷ್ಟು ದೇಶಗಳು ಸೇರಿ ನಿರ್ಮಾಣ ಮಾಡಿದಂತಹ ಬಾಹ್ಯಾಕಾಶ ನಿಲ್ದಾಣ ಅದು. ಅದಕ್ಕೆ ISS ಅಂತಲೂ ಕೂಡ ಕರಿತೀವಿ, ಅಂದ್ರೆ international space station ಎನ್ನುವ ರೀತಿಯಲ್ಲೂ ಕೂಡ ಕರಿತೀವಿ. ಅಲ್ಲಿ ಹೇಗಿರುತ್ತೆ ಅಂದ್ರೆ ಭೂಮಿಗಿಂತ ಬಹಳ ವಿಭಿನ್ನವಾಗಿರುವಂತಹ ಪರಿಸ್ಥಿತಿ. ಭೂಮಿಗಿಂತ ಹೆಚ್ಚು ಕಡಿಮೆ 260 ಮೈಲಿ ದೂರದಲ್ಲಿ ಇದೆ ಆ ಬಾಹ್ಯಾಕಾಶ ನಿಲ್ದಾಣ. ಅಲ್ಲಿ ಪ್ರತಿ ಗಂಟೆಗೆ 28,000 ಕಿಲೋಮೀಟರ್ ವೇಗದಲ್ಲಿ ಭೂಮಿಯನ್ನ ಸುತ್ತಾ ಇರುತ್ತೆ ಆ ಬಾಹ್ಯಾಕಾಶ ನಿಲ್ದಾಣ ಅಥವಾ ISS. ಅಂದ್ರೆ ಪ್ರತಿ 90 ನಿಮಿಷಕ್ಕೆ ಭೂಮಿಯ ಪೂರ್ತಿ ಕಕ್ಷೆಯನ್ನ ಪೂರ್ಣಗೊಳಿಸುತ್ತೆ. ಅಂದ್ರೆ ಯೋಚನೆ ಮಾಡಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಪ್ರತಿ 45 ನಿಮಿಷಕ್ಕೆ ಸೂರ್ಯೋದಯ ಸೂರ್ಯಾಸ್ತ ಆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಆಗ್ತಾ ಇರುತ್ತೆ. ಅಂದ್ರೆ ಪ್ರತಿದಿನ ನಾವು ಒಂದು ಬಾರಿ ಸೂರ್ಯೋದಯ ಸೂರ್ಯಾಸ್ತವನ್ನ ಗಮನಿಸ್ತೀವಿ, ಆದ್ರೆ ಅವರು 16 ಬಾರಿ ಸೂರ್ಯೋದಯ ಸೂರ್ಯಾಸ್ತವನ್ನ ಗಮನಿಸ್ತಾರೆ. ಅಂದ್ರೆ ನಮಗೂ ಅವರಿಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಎಲ್ಲದರಲ್ಲೂ ಕೂಡ. ಆ ವಾತಾವರಣಕ್ಕೆ ಅಥವಾ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ರೀತಿಯಲ್ಲಿ ತಮ್ಮನ್ನು ತಾವು ಅವರು ಸಿದ್ಧಗೊಳಿಸಿಕೊಳ್ಳಲೇಬೇಕಾಗತ್ತೆ. ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಅಲ್ಲಿ ವ್ಯತ್ಯಾಸ ಇರುತ್ತೆ. ಸದ್ಯ sunita Williams ಅವರ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಅಂಥದ್ದೊಂದು ಪರಿಸ್ಥಿತಿಯನ್ನು ಇದೀಗ ಅಲ್ಲಿ ಫೇಸ್ ಮಾಡ್ತಾ ಇದ್ದಾರೆ. ಪ್ರತಿದಿನ ವೆಯ್ಟ್ ಲಾಸ್ ಆಗ್ತಾ ಇದೆ, ತಮ್ಮ ದೇಹದ ತೂಕವನ್ನ ಕಳ್ಕೊಳ್ತಾ ಇದ್ದಾರೆ. ವಿಪರೀತ ವಯಸ್ಸಾದಂಥವರ ರೀತಿಯಲ್ಲಿ ಇಬ್ಬರೂ ಕೂಡ ಕಾಣಿಸೋದಿಕ್ಕೆ ಶುರುವಾಗಿದ್ದಾರೆ.
ಹೆಚ್ಚು ಕಡಿಮೆ ಅವರಿಬ್ಬರು ಕೂಡ ಅಲ್ಲಿ ಸಿಕ್ಕಾಕೊಂಡು 150 ದಿನ ಆಯ್ತು. ಅಂದ್ರೆ 5 ತಿಂಗಳಾಯ್ತು. 8 ದಿನಕ್ಕೆ ಅಂತ ಹೋದಂಥವರು ಆದ್ರೆ 150 ದಿನಗಳ ಕಾಲ ಅಲ್ಲೇ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಹಾಗಾದ್ರೆ ಯಾಕೆ ಹೋಗಿದ್ದು ಸುನೀತಾ ವಿಲಿಯಮ್ಸ್? ಅವನ್ನ ಕರ್ಕೊಂಡು ಬರೋದಕ್ಕೆ ಸದ್ಯ ಯಾವ ರೀತಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಿದೆ ಅದನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದು ವೇಳೆ ನಾಸಾ ಒಂದು ವಿಶೇಷವಾದಂಥ ಪ್ಲಾನ್ ಅನ್ನ ಮಾಡಿತ್ತು ಅಥವಾ ಒಂದು ಇತಿಹಾಸವನ್ನ ನಿರ್ಮಿಸೋದಕ್ಕೆ ಹೊರಟಿತ್ತು. ಈ ಬಾಹ್ಯಾಕಾಶ ನಿಲ್ದಾಣಕ್ಕೆ ನೌಕೆಯ ಮೂಲಕ ಮನುಷ್ಯರನ್ನ ಕಳುಹಿಸಿಕೊಡೋದು ಅಂತ, ಅಂದ್ರೆ ಮನುಷ್ಯ ಸಹಿತ ಗಗನಯಾತ್ರೆಯನ್ನ ಹಮ್ಮಿಕೊಳ್ಳುವಂತ ಯೋಜನೆ ಅದು. ಈಗಾಗಲೇ 3 ಬಾರಿ, ಅಂದ್ರೆ ಇದು ಮೂರನೇ ಬಾರಿ ಗಗನಯಾತ್ರೆಯನ್ನ ಕೈಗೊಳ್ತಿರುವಂತ ಸುನೀತಾ ವಿಲಿಯಮ್ಸ್ ರನ್ನು ಕೂಡ ಅದಕ್ಕೆ ಆಯ್ಕೆ ಮಾಡಿಕೊಳ್ಳಲಾಯಿತು. ಜೊತೆಗೆ ಅವರ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಕೂಡ ಇದ್ರು. ಒಟ್ಟಾರೆ ಪ್ಲಾನ್ ಏನಾಗಿತ್ತಪ್ಪ ಅಂದ್ರೆ ನಾಸಾದ್ದು ಆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಬೇಕು, ಒಂದಷ್ಟು ದಿನಗಳ ಕಾಲ ಮನುಷ್ಯ ಅಲ್ಲಿ ವಾಸ ಮಾಡಬೇಕು, ಒಂದಷ್ಟು ಪ್ರಯೋಗಗಳನ್ನ ಮಾಡಿ ಅದಾದ ಬಳಿಕ ವಾಪಸ್ ಬರಬೇಕು, ಈ ರೀತಿಯಾಗಿ ಇತಿಹಾಸವನ್ನು ನಿರ್ಮಾಣ ಮಾಡಬೇಕು ಅಂತ. ಈ ನೌಕೆಯನ್ನ ತಯಾರು ಮಾಡೋದಕ್ಕೆ ಪ್ರೈವೇಟ್ ಕಂಪನಿಗಳ ಜೊತೆಗೆ ಕೈ ಜೋಡಿಸಿತ್ತು ಈ ನಾಸಾ. ಒಂದು ಈ ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ ಎನ್ನುವಂತಹ ಸಂಸ್ಥೆ, ಅವರು ಡ್ರ್ಯಾಗನ್ ಎನ್ನುವಂತಹ ನೌಕೆಯನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಬೋಯಿಂಗ್ ಕಂಪನಿ. ಬೋಯಿಂಗ್ ಮೇಲೆ ಆಗಾಗ ಬೇರೆ ಬೇರೆ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾನೆ ಇರುತ್ತೆ, ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಬೋಯಿಂಗು ಕೂಡ ಇದು ಬಹಳ ಅನಿವಾರ್ಯ ಆಗಿಬಿಟ್ಟಿತ್ತು. ತನ್ನ ಕಂಪನಿಯ ಮರ್ಯಾದೆಯನ್ನು ಕಾಪಾಡ್ಕೊಳ್ಳೋದಕ್ಕೆ, ತನ್ನ ಘನತೆಯನ್ನು ಉಳಿಸ್ಕೊಳ್ಳೋದಕ್ಕೆ, ಅಥವಾ ತಾನು ಕಂಬ್ಯಾಕ್ ಮಾಡೋದಕ್ಕೆ ಇದು ಬಹಳ ಬಹಳ ಅನಿವಾರ್ಯ ಆಗಿತ್ತು. ತಾನು ಈ star liner ಎನ್ನುವಂಥ ನೌಕೆಯನ್ನ ರೆಡಿ ಮಾಡಿಕೊಳ್ಳುತ್ತೆ. ನಾಸಾ ಆ ಸಂದರ್ಭದಲ್ಲಿ ಆಯ್ಕೆ ಮಾಡಿಕೊಂಡಿದ್ದು ಬೋಯಿಂಗ್ ಸಂಸ್ಥೆಯ star liner ಎನ್ನುವಂಥ ನೌಕೆ. ಆ ನೌಕೆಯ ಮೂಲಕ ರಾಕೆಟ್ ಆ ನೌಕೆಯನ್ನು ಹೊತ್ತೊಯ್ಯುತ್ತೆ. ಆ ನೌಕೆಯ ಮೂಲಕ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಲ್ಯಾಂಡ್ ಆಗಿ ಅದಾದ ಬಳಿಕ ಒಂದಷ್ಟು ದಿನ ಇದ್ದು ವಾಪಸ್ ಬರಬೇಕು ಎನ್ನುವಂಥ ಯೋಜನೆ ಇದು. ಆ ಕಾರಣಕ್ಕಾಗಿ sunita Williams ತನ್ನ ಸಹೋದ್ಯೋಗಿಯ ಜೊತೆಗೆ ಅಲ್ಲಿಗೆ ಹೊರಟಿದ್ರು. 5ನೇ ತಾರೀಕು ಹೊರಡ್ತಾರೆ. 26 ಗಂಟೆಗಳ ಪ್ರಯಾಣ. ಜೂನ್ 6ನೇ ತಾರೀಕು ಅಲ್ಲಿಗೆ ತಲುಪ್ತಾರೆ. ಹೆಚ್ಚು ಕಡಿಮೆ ಜೂನ್ 13ನೇ ತಾರೀಕು ಅವರು ವಾಪಸ್ ಬರಬೇಕಾಗಿತ್ತು. ಈ ರೀತಿಯಾಗಿ ನೀಟಾಗಿ ಎಲ್ಲ ಪ್ಲಾನ್ ಅನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಅವತ್ತು ಹಾರಾಟ ಯಶಸ್ವಿ ಆಗ್ತಾ ಇದ್ದ ಹಾಗೆ ಅಥವಾ ನೌಕೆ ಅಲ್ಲಿಗೆ ಹೋಗಿ ಲ್ಯಾಂಡ್ ಆಗ್ತಾ ಇದ್ದ ಹಾಗೆ star liner ಒಂದು ಇತಿಹಾಸವನ್ನ ನಿರ್ಮಿಸುವಲ್ಲಿ ಯಶಸ್ವಿಯಾಗಿತ್ತು ಅಥವಾ ನಾಸಾ ಇತಿಹಾಸವನ್ನು ನಿರ್ಮಿಸುವಲ್ಲಿ ಯಶಸ್ವಿ ಆಗಿತ್ತು. ಆದರೆ ಅಲ್ಲಿಗೆ ಹೋದ ಬಳಿಕ ಗೊತ್ತಾದಂಥ ವಿಚಾರ ಏನಪ್ಪಾ ಅಂದ್ರೆ ಈ star liner ನೌಕೆಯಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿದೆ ಅಂತ ಹೇಳಿ. ಹೀಗಾಗಿ ಬಾಹ್ಯಾಕಾಶ ನಿಲ್ದಾಣದಲ್ಲೇ sunita Williams ಹಾಗೆ ಬುಚ್ ವಿಲ್ಮೋರ್ ಉಳಿದುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತು. ಈಗ ವಾಪಸ್ ಕರ್ಸ್ಕೊಳ್ಳೋಕೆ ಏನ್ ಪ್ಲಾನ್, ಬೇರೆ ಬೇರೆ ಒಂದಷ್ಟು ಪ್ಲಾನ್ ಎಲ್ಲವನ್ನು ಕೂಡ ಮಾಡಲಾಯಿತು. star liner ತೀರಾ ಪ್ರತಿಷ್ಠೆಗೆ ಬಿದ್ದು ಬಿಡ್ತು. ಏನಾದ್ರೂ ಮಾಡಿ ನಮ್ಮ ನೌಕೆಯನ್ನು ಸರಿ ಮಾಡಬೇಕು, ಆ ಮೂಲಕವೇ ಕರ್ಕೊಂಡು ಬರಬೇಕು, ನಮ್ಮ ನೌಕೆ ಮೂಲಕ ವಾಪಸ್ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಈ ಬೋಯಿಂಗ್ ಕಂಪನಿ ನೆಲಕಚ್ಚಿ ಹೋಗಿಬಿಡುತ್ತೆ ಅಥವಾ ನಮ್ಮ ಪ್ರತಿಷ್ಠೆ ಎಲ್ಲವೂ ಕೂಡ ಮಣ್ಣಾಗಿ ಬಿಡುತ್ತೆ ಅಂತ ಈ ಕಾರಣಕ್ಕಾಗಿ ಸುದೀರ್ಘ ಅವಧಿಯವರೆಗೆ ವೆಯ್ಟ್ ಮಾಡ್ತು. ಆದ್ರೆ ಇದೀಗ ಯಾಕೋ ಏನೋ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಹೀಗಾಗಿ ಇದೀಗ elon musk ಮೊರೆ ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ ಕಂಪನಿಯ ಡ್ರ್ಯಾಗನ್ ನೌಕೆಯನ್ನ ಇದೀಗ ಪೂರ್ಣ ಪ್ರಮಾಣದಲ್ಲಿ ಸಿದ್ಧಪಡಿಸಲಾಗ್ತಾ ಇದೆ. ಹೆಚ್ಚು ಕಡಿಮೆ ಫೆಬ್ರವರಿ ತಿಂಗಳವರೆಗೂ ಕೂಡ ಟೈಮ್ ಹಿಡಿಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಅಲ್ಲಿಯವರೆಗೆ ಇನ್ನು ಎಷ್ಟು ತಿಂಗಳಿದೆ? ಇದು ನವೆಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿ, ಹೆಚ್ಚು ಕಡಿಮೆ ಇನ್ನೊಂದು 3-3.5 ತಿಂಗಳಿದೆ. ಅಲ್ಲಿಯವರೆಗೆ sunita Williams ಪರಿಸ್ಥಿತಿ ಏನು ಅನ್ನೋದು ಎಲ್ಲರೂ ಕೂಡ ಇರುವಂತ ಪ್ರಶ್ನೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.